ನಮಸ್ಕಾರ, welcome to YOYO TV Kannada. Shirur ಗುಡ್ಡ ಕುಸಿತ ದುರಂತದ ಬೆನ್ನಲ್ಲೇ ನೆರೆಯ ರಾಜ್ಯ ಕೇರಳದಲ್ಲಿ ಘೋರ ದುರಂತವೊಂದು ಸಂಭವಿಸಿದೆ. ವಯನಾಡು ಜಿಲ್ಲೆಯಲ್ಲಿ ಸಂಭವಿಸಿದ ಮೂರು ಗುಡ್ಡ ಕುಸಿತದಿಂದ 45ಕ್ಕೂ ಹೆಚ್ಚು ಮಂದಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ನೂರಾರು ಮಂದಿಯ ಸಾವು ನೋವಿನ ಆತಂಕ ಎದುರಾಗಿದೆ. ಹೌದು, ಇಂದು ಕೇರಳದ ವಯನಾಡು ಜಿಲ್ಲೆಯಲ್ಲಿ ಭೂಕುಸಿತ ಸಂಭವಿಸಿರುವುದು ಇದು ಮೊದಲೇನೂ ಅಲ್ಲ. 2020ರಲ್ಲಿ ಪುತ್ತುಮಲದಲ್ಲಿ ಸಂಭವಿಸಿದ ದುರಂತ ಇನ್ನು ಕಣ್ಣ ಮುಂದೆಯೇ ಇದೆ. ಇದೇ ಕಾರಣಕ್ಕೆ ವಯನಾಡು ಜಿಲ್ಲೆಯನ್ನ ವಿಪತ್ತುಗಳ ವಲಯ ಎಂದೇ ಗುರುತಿಸಲಾಗಿದೆ. ಇದೀಗ ಮುಂಡಕ್ಕೈ, ಚೂರಲ್ಮಲ, ಅಟ್ಟಮಾಲ ಮತ್ತು ನುಲ್ಫುಜಾ ಗ್ರಾಮದಲ್ಲಿ ಭೂಕುಸಿತ ಆಗಿದೆ. ಮಳೆ ಮಿತಿಮೀರಿದಾಗ ಇಲ್ಲಿ ಭೂಕುಸಿತ ಸಂಭವಿಸುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಮಳೆಗಾಲದಲ್ಲಿ ವಯನಾಡಿನ ಒಂದಲ್ಲ ಒಂದು ಪ್ರದೇಶ ಸಂಕಷ್ಟಕ್ಕೆ ಸಿಲುಕುತ್ತಿದೆ. ಹಾಗಾದರೆ ಈ ಭೂಕುಸಿತ ಹೇಗೆ ಸಂಭವಿಸುತ್ತಿದೆ? ಭೂಕುಸಿತಕ್ಕೆ ಜೋರು ಮಳೆ ಮಾತ್ರವೇ ಕಾರಣನಾ ಎಂಬ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಕಾಡುತ್ತಿದೆ. ಅದಕ್ಕೆ ಒಂದು ಇದೀಗ ವಿಜ್ಞಾನಿಗಳು ಉತ್ತರವನ್ನು ಕೂಡ ನೀಡಿದ್ದಾರೆ. ಈ ಕಾರಣದಿಂದಲೇ ಭೂಕುಸಿತಗಳು ಆಗುತ್ತಿವೆಯಂತೆ. CUST radar ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ MG Manoj ಪ್ರಕಾರ ಭೂಕುಸಿತಕ್ಕೆ ಹಲವು ಕಾರಣಗಳಿವೆಯಂತೆ. ಅದರಲ್ಲಿ ಪ್ರಮುಖವಾಗಿ ಮಣ್ಣು ನೀರನ್ನ ಹೀರಿಕೊಳ್ಳುವ ಸೀಮಿತ ಸಾಮರ್ಥ್ಯವನ್ನ ಹೊಂದಿದೆ. ಅದು ಕೂಡ ಪ್ರತಿ ಮಣ್ಣಿನ ಗುಣಗಳ ಆಧಾರದ ಮೇಲೆ ನೀರನ್ನ ಹೀರಿಕೊಳ್ಳುವ ಶಕ್ತಿ ಇದೆ. ಅಂದ್ರೆ ನೀರಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಅದು ಕರಗುತ್ತೆ. ನಿರಂತರವಾಗಿ ಸಕ್ಕರೆಯನ್ನ ಹಾಕ್ತಾ ಹೋದ್ರೆ ಅದು ಕರಗುವುದಿಲ್ಲ. ಮಣ್ಣಿನ ವಿಷಯದಲ್ಲೂ ಕೂಡ ಹಾಗೆಯೇ. ಸತತವಾಗಿ ಮಳೆಯಾದ್ರೆ ನೀರು ಇಂಗುವುದಿಲ್ಲ. ಮಿತಿಮೀರಿ ನೀರು ಬಂದ್ರೆ ಅದು ಸ್ವೀಕರಿಸುವುದಿಲ್ಲ. ನೈಸರ್ಗಿಕ ವಿಕೋಪದಿಂದ ಅತಿಯಾದ ಮಳೆಯಾದ್ರೆ ಪರ್ವತದ ತಪ್ಪಲಿನಲ್ಲಿ ಭೂಕುಸಿತ ಸಂಭವಿಸುತ್ತದೆ ಎನ್ನುತ್ತಾರೆ. ಅದೇ ರೀತಿ ಇನ್ನೊಂದು ರೀತಿಯಲ್ಲೂ ಸಹ ಭೂಕುಸಿತ ಸಂಭವಿಸುತ್ತದೆ. ಮಣ್ಣಿನ ಒಳಗೆ ಸಂಭವಿಸುವ ಕೊಳವೆಗಳಿಂದಾಗಿ, ಅಂದ್ರೆ ಇಲಿಗಳು ಕೊರೆಯುವ ಬಿಲದ ರೀತಿ ಭೂಮಿಯ ಒಳಗೆ ಆಗಾಗ ನೀರಿನ ಸುರಂಗ ಕೂಡ ನಿರ್ಮಾಣ ಆಗುತ್ತೆ. ಮಣ್ಣು ಸಡಿಲಗೊಂಡು ನೀರು ಹರಿಯಲು ಶುರುವಾಗುತ್ತದೆ. ಆದರೆ ಭೂಮಿಯ ಮೇಲ್ಭಾಗದಲ್ಲಿ ಮೇಲ್ನೋಟಕ್ಕೆ ಯಾವುದೇ ತೊಂದರೆ ಕಂಡುಬರುವುದಿಲ್ಲ. ಆದರೆ ಅದು ಕ್ರಮೇಣ ನೀರಿನ ಹರಿವು ಹೆಚ್ಚಾಗಿ ಮಣ್ಣು ಕೊಚ್ಚಿ ಹೋಗಿ ಜೋರಾಗಿ ಹರಿಯಲು ಶುರುವಾಗುತ್ತದೆ. ಹೀಗಿದ್ದಾಗ ಭೂಮಿಯ ಮೇಲ್ಮೈನ ಬೆಟ್ಟ ನಿಧಾನವಾಗಿ ಸಡಿಲಗೊಳ್ಳುತ್ತದೆ. ಕೊನೆಗೆ ಒಂದೇ ಏಟಿನಲ್ಲಿ ಭೂಮಿ ತಳಕ್ಕೆ ಕುಸಿಯುತ್ತದಂತೆ. ಇನ್ನೊಂದು ಮಾದರಿಯ ಭೂಕುಸಿತ ಹೇಗೆ ಸಂಭವಿಸುತ್ತದೆ ಅನ್ನೋದನ್ನು ಕೂಡ ಅವರು ವಿವರಿಸಿದ್ದಾರೆ. ಈಗಾಗಲೇ ಭೂಕುಸಿತ ಸಂಭವಿಸಿದ ಪ್ರದೇಶದಲ್ಲಿ ಭೂಮಿ ಕುಸಿಯುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಒಮ್ಮೆ ಭೂಮಿ ಕುಸಿದಾಗ ಅಲ್ಲಿರುವ ಪ್ರದೇಶ ಛಿದ್ರಗೊಂಡಿರುತ್ತದೆ. ಒಟ್ಟಿನಲ್ಲಿ ಮಳೆಗಾಲ ನಿಂತು ಎಲ್ಲವೂ ಸರಿ ಹೋದಾಗ ಆ ಭೂಮಿ ಬೆಟ್ಟ ಹಾಗೆಯೇ ಇರುತ್ತದೆ. ಮತ್ತೆ ಮಳೆಗಾಲ ಶುರುವಾದಾಗ ಅಲ್ಲಿ ನಿಂತಿದ್ದ ಮಣ್ಣು ಮತ್ತೆ ಕೊಚ್ಚಿ ಹೋಗುತ್ತದೆ. ಇದರಿಂದ ಮತ್ತೆ ಆ ಬೆಟ್ಟ ಗುಡ್ಡ ಸಡಿಲಗೊಳ್ಳುತ್ತದೆ. ಪರಿಣಾಮ ಈ ಹಿಂದೆ ಛಿದ್ರಗೊಂಡಿದ್ದ ಜಾಗದ ಅಕ್ಕಪಕ್ಕ ಗುಡ್ಡ ಕುಸಿತ ಸಂಭವಿಸುತ್ತದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.